ನಿಮಗೂ ಅನುಷಾಗೂ ಒಂದು ಟೈಮ್ ಲವ್ ಇತ್ತು, ಅದು ಬ್ರೇಕಪ್ ಆಗಿದೆ. ಸೊ ಅದು ಈಗ bigg boss ಮನೇಲಿ ಕನೆಕ್ಟ್ ಆಯಿತು ಅಂತ ಮಾತಾಡುವವರು ಇದ್ದಾರೆ, ಮಾತಾಡಿದ್ದಾರೆ ಕೂಡ. ಸೊ ಇದ್ರ ಬಗ್ಗೆ ಧರ್ಮ ಅವರು ಈ ಸಂದರ್ಭದಲ್ಲಿ ಒಂದು ಕ್ಲಾರಿಫಿಕೇಶನ್ ಅಂತ ಕೊಡ್ತಾರಾ? ಹೌದಾ, ಲವ್ ಇತ್ತಾ, ಬ್ರೇಕಪ್ ಆಯ್ತಾ ಅಂತ ಹೇಳಿ.
ಇಲ್ಲ, ಆ್ಯಕ್ಚುಲಿ ಅದು ಲವ್ ಅಂತ ಇರಲಿಲ್ಲ. ಅದು ಆ್ಯಕ್ಚುಲಿ ಸ್ವಲ್ಪ ಕನ್ಫ್ಯೂಷನ್ ಇತ್ತು. ಸುರೇಶ್ ಅವರು ಪಾಪ ಅಲ್ಲಿ ಅದು ಏನೋ ಟ್ರೂತ್ ಆ್ಯಂಡ್ ಡೇರ್ ಅಂತ ಬಂದಾಗ ಅವ್ರು ಕೇಳಿಸ್ಕೊಂಡಿದ್ದು, ಆಮೇಲೆ ಅನುಷಾ ಪಾಪ ಹೇಳಿದ ರೀತಿಯೇ ಬೇರೆ ಥರ ಇತ್ತು. ಸೊ ಅದೆಲ್ಲೂ ಲವ್ ಅಂತ ಇರಲಿಲ್ಲ, ಒಳ್ಳೆ ಫ್ರೆಂಡ್ಶಿಪ್ ಇತ್ತು ನಾವು ಶೂಟ್ ಮಾಡುವಾಗ. ಬಟ್ ಅದೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಸ್ವಲ್ಪ ಬಂದಿತ್ತು ನಮ್ಮ ಮಧ್ಯದಲ್ಲಿ. ಅದಾದಮೇಲೆ I think Covid ಬಂತು. ಕೋವಿಡಲ್ಲಿ ಒಂಚೂರು ಬ್ರೇಕ್ ಆಯಿತು, ಯಾರು ಮೀಟ್ ಮಾಡಿರಲಿಲ್ಲ, ಮಾತಾಡ್ಸಿರಲಿಲ್ಲ ಜಾಸ್ತಿ. ನಮ್ಮ ಮನೆ ಶಿಫ್ಟ್ ಆಯಿತು, ಎಲೆಕ್ಟ್ರಾನಿಕ್ ಸಿಟಿಗೆ ಶಿಫ್ಟ್ ಆದೆ. ಅಲ್ಲಿಂದ ಸ್ವಲ್ಪ ಎಲ್ಲರ ಜೊತೆನೂ ಒಂದು ಗ್ಯಾಪ್ ಆಯಿತು.
ಅಂತ
ಸೊ ಅದಾದಮೇಲೆ I think ಅನುಷಾ ಜೊತೆ ನಾನು ಮೀಟ್ ಮಾಡಿದ್ದು ಬ್ಯಾಂಗ್ಳೂರಿನ ಅಂತ ಒಂದು ಸಿನಿಮಾ ಶೂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಅಲ್ಲಿ ಮತ್ತೆ ಒಂದು ಫ್ರೆಂಡ್ಶಿಪ್ ಅನ್ನೋದು ಒಂದು ಇದಿತ್ತು. ಆ್ಯಂಡ್ ಡಬ್ಬಿಂಗ್ ಟೈಮಲ್ಲಿ ಮೀಟ್ ಮಾಡಿದ್ದು ಹೊರತು I think last year ಅವ್ರ ಬರ್ಡೇಗೆ ಮಾತ್ರ ಮೀಟ್ ಮಾಡಿದೆ. ಅದಾದಮೇಲೆ ಮೀಟೇ ಮಾಡಿಲ್ಲ, ಬರೀ ಶೂಟಿಂಗ್ ಟೈಮಲ್ಲಿ ಮೀಟ್ ಮಾಡಿದ್ವಿ. ಸೊ ಎಲ್ಲೂ ಆ ಥರ ಏನೂ ಒಂದು ನಮ್ಮಿಬ್ಬರು ಮಧ್ಯದಲ್ಲಿ ಒಂದು ಲವ್ ಇತ್ತು, ಇಲ್ಲ ಬ್ರೇಕಪ್ ಆಯಿತು, ಅದೆಲ್ಲ ಇರಲಿಲ್ಲ. I think ಒಂದು ಪ್ಯೂರ್ ಫ್ರೆಂಡ್ಶಿಪ್ ಮಧ್ಯದಲ್ಲೂ ಫ್ರೆಂಡ್ಸಲ್ಲೂ ಒಂದು ಗಲಾಟೆ ಆಗುತ್ತೆ, ಫ್ರೆಂಡ್ಶಿಪ್ಪಲ್ಲೂ ಒಂದು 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 ಡಿವೈಡ್ ಆಗಿರ್ತೀವಿ, ಫ್ರೆಂಡ್ಸ್ ಆಗಿದ್ದಾಗಲೂ ಏನೋ ಮನಸ್ತಾಪಗಳು ಬರುತ್ತೆ ಅನ್ನೋದಕ್ಕೆ I think ಇದೊಂದು ಆಗಿತ್ತು ನಮ್ಮ ಮಧ್ಯದಲ್ಲಿ.
ಹೌದು.
ಆ್ಯಂಡ್ bigg boss ಮನೆಯಲ್ಲಿ ಏನಾಯಿತು ಅಂದರೆ ಒಂದು ಒಳ್ಳೆ ಕನೆಕ್ಟಿವಿಟಿ ಮತ್ತೆ ಸಿಕ್ತು. ಯಾಕಂದರೆ ಆ ಕಂಫರ್ಟ್ ಝೋನ್ ಇರುತ್ತೆ. ಅನುಷಾ ನನ್ನ ಬಗ್ಗೆ ಒಂದಷ್ಟು ತಿಳಿದಿರುತ್ತೆ, ನನಗೂ ಅವ್ರ ಬಗ್ಗೆ ಒಂದಷ್ಟು, ಅವ್ರು ಬಂದಿದ್ದ ಹಾದಿ, ಅವರು ಕಷ್ಟಪಟ್ಟು ಬಂದಿದ್ದು, ಅವ್ರಿಗೂ ನನ್ನ ಹಾರ್ಡ್ ವರ್ಕು, ನನ್ನ ಸೆಟ್ಟಲ್ಲಿರೋದು, ಪ್ಲಸ್ ನಾನು ಮಾಡ್ಕೊಂಬರ್ತಾಯಿದ್ದು ಸಿನಿಮಾ ಎಲ್ಲ ನೋಡ್ಕೊಂಬಂದಿದ್ರು. ಸೊ ಅಲ್ಲಿ ಒಂದು ಕನೆಕ್ಷನ್, ಒಂದೊಳ್ಳೆ ಮತ್ತೆ ಒಂದು bigg boss ಅನ್ನೋ ಒಂದು ವೇದಿಕೆಯಲ್ಲಿ ಮತ್ತೆ ನಮಗೆ ಅದೊಂದು ಕನೆಕ್ಟ್ ಆಗೋಕ್ಕೊಂದು ಅವಕಾಶ ಸಿಕ್ತು. ಬಟ್ ಅಲ್ಲೂ I think ಅವ್ರಿಗೂ ಎಲ್ಲೋ ಒಂದು ಕಡೆ ಭಯ ಇತ್ತು, ಯಾವ ಥರ ಪೋಟ್ರೆ ಆಗುತ್ತೋ ಇಲ್ಲ ಏನು ಅಂತ. ಸೊ ಅವ್ರಿಗೂ ದಯವಿಟ್ಟು ನನ್ನ ಹೆಸರು ಎಳಿಬೇಡಿ ಹಿಂಗಲ್ಲ ಅಂತ ಒಂದ್ಸಲ ಹೇಳಿದರು. ನರಕ ಸ್ವರ್ಗ ಅಂತ ಇದ್ದಾಗ ಅಲ್ಲಿ ದಯವಿಟ್ಟು ನನ್ನ ಹೆಸರನ್ನ ಯಾಕೆ ಎಳಿತಾ ಇದ್ದೀರಾ, ಒಂದು ಇದರಲ್ಲಿ ಒಂದು ಎಪಿಸೋಡಲ್ಲಿ ಥಿಂಕ್ ವೀಕೆಂಡಲ್ಲಿ ಅವರು ಕ್ಲಾರಿಫೈನೂ ಮಾಡಿದ್ರು, ನಮ್ಮಿಬ್ಬರ ಮಧ್ಯದೆಲ್ಲ ಆ ಥರ ಏನಿಲ್ಲ, ಜಸ್ಟ್ ಫ್ರೆಂಡ್ಸ್ ಆಗಿದ್ದೀವಿ, ಬಟ್ ಇಲ್ಲಿ ಹೇಳೋದು ನನಗೆ ಬೇಜಾರಾಗುತ್ತೆ ಅಂತ ಅವ್ರ ಬಾಯಿಂದನೇ ಬಂದಿತ್ತು. ಸೊ ಅಲ್ಲಿಂದ ಮತ್ತೆ ಒಂದು ಫ್ರೆಂಡ್ಶಿಪ್ ಅನ್ನೋದು ಒಂದು ಸ್ಟ್ರಾಂಗ್ ಆಯಿತು. ಆ್ಯಂಡ್ ಒಂದು ರೋಸ್ ಕೊಡೋದು ಒಂದು ಟಾಸ್ಕ್ ಇರುತ್ತೆ, I mean ಅದು ಒಂದು ಇದು ಒಂದು ಚಟುವಟಿಕೆ ಇರುತ್ತೆ. ಸೊ ಆ ಟೈಮಲ್ಲಿ ಅವ್ರಿಗೊಂದು ರೋಸ್ ಕೊಟ್ಬಿಟ್ಟು ಒಂದು ಫ್ರೆಂಡ್ಶಿಪ್ ಅನ್ನೋದು ಹನುಮಂತು ಮತ್ತು <laughs> ಎಕ್ಸಾಂಪಲ್ ಆಫ್ ಫ್ರೆಂಡ್ಶಿಪ್ ಅಂದರೆ bigg boss ಮನೇಲಿ ಹನುಮಂತು ಮತ್ತು ಧನರಾಜ್ ಅವ್ರದ್ದು. ಸೊ ನಮ್ಮ ಇದರಲ್ಲಿ ಒಂದು ಪ್ಯೂರ್ ಫ್ರೆಂಡ್ಶಿಪ್, ಒಂದು ಹುಡುಗ ಹುಡುಗಿ ಫ್ರೆಂಡ್ಸ್ ಆಗಿರೋದನ್ನು ಯಾವ ಥರ ಇರ್ಬೋದು ಅನ್ನೋದು I think ನಮ್ಮಿಬ್ಬರ ಮಧ್ಯದಲ್ಲಿ ಅದೊಂದಿತ್ತು, ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಇತ್ತು. ಅದನ್ನು ತುಂಬ ಕ್ಲಾರಿಟಿಯಾಗಿ ಅವ್ರು ರೋಸ್ ಕೊಟ್ಬಿಟ್ಟು ಹೇಳಿದೆ, ಒಂದು ಫ್ರೆಂಡ್ಶಿಪ್ ಅನ್ನೋದು ಹಿಂಗೂ ಇರ್ಬೋದು ಅನ್ನೋದು ಅವರಿಗೆ ಹೇಳಿ ಒಂದು ರೋಸ್ ಕೊಟ್ಟಿದ್ದೆ.
ಮುಂದೊಂದು ದಿನ ನಿಮ್ಮಿಬ್ಬರ ನಡುವೆ ಕಂಕಣ ಭಾಗ್ಯ ಕೂಡಿ ಬಂದ್ರೆ ಹೇಗಿರುತ್ತೆ ನಿಮ್ಮ ನಿರ್ಧಾರ ಅಂತ ಹೇಳಿ?
ಮುಂದಿನ ದಿನಗಳಲ್ಲಿ I don't think ಅದೆಲ್ಲ ಆಗೋದು ಸಾಧ್ಯನೇ ಇಲ್ಲ. ಅದು ಕಂಕಣ ಭಾಗ್ಯ ಮತ್ತು ಇದು I don't think ಅದೆಲ್ಲೂ ಅದಕ್ಕೆಲ್ಲೂ ಲೀಡೇ ಇಲ್ಲ. ಯಾಕಂದರೆ ನಾವು ಫ್ರೆಂಡ್ಸ್ ಆಗಿದ್ರೆ ಫ್ರೆಂಡ್ಸ್ ಆಗಿರೋಕ್ಕೆ ಇಷ್ಟಪಡ್ತೀವಿ.
ಓಕೆ.
ಯಾಕಂದರೆ ಅದಕ್ಕೆ ಒಂದು ಟ್ಯಾಗ್ ಅಂತ ಬೇರೆ ಬಂದುಬಿಟ್ರೆ ಆವಾಗಲೇ ಸ್ವಲ್ಪ ಮನಸ್ತಾಪಗಳು, ಆವಾಗಲೇ ಸ್ವಲ್ಪ ಇದು ಅದೆಲ್ಲ ಶುರು ಆಗುತ್ತೆ. ಆ್ಯಂಡ್ I don't think ಅವ್ರದ್ದೇ ಒಂದು ಇಂಡಿವಿಜುವಲ್ ಲೈಫ್ ಸ್ಟೈಲ್ ಇದೆ, ನನ್ನದೇ ಒಂದು ಇಂಡಿವಿಜುವಲ್ ಲೈಫ್ ಸ್ಟೈಲ್ ಇದೆ, ನನ್ನದೇ ಪ್ಲ್ಯಾನ್ಸ್ ಬೇರೆ ಇದೆ, ಅವ್ರದ್ದೇ ಪ್ಲ್ಯಾನ್ಸ್ ಬೇರೆ ಇದೆ. ಸೊ I don't think ನಮ್ಮಿಬ್ಬರು ಮಧ್ಯದಲ್ಲಿ ಆ ಥರ ಏನಾದರೂ ಒಂದು ಆಗುತ್ತೆ ಅಂತ 100% ಇಲ್ಲ. ಡೆಫಿನೆಟ್ಲಿ ನಾವು ಇಂಡಸ್ಟ್ರಿಯಲ್ಲಿ ಇರೋವರೆಗೂ I think we will be very very good friends.
ಹೋಗ್ತಾ ಹೋಗ್ತಾ ಇನ್ನೊಂದು ಸಿನಿಮಾನೂ ಜೊತೆಗೆ ಮಾಡ್ಬೋದು, ಹೇಳೋಕ್ಕಲ್ಲ. ಯಾರಾದರೂ ಡೈರೆಕ್ಟರ್ ಪ್ರೊಡ್ಯೂಸರು ನಿಮ್ಮ ಪೇರ್ ಚೆನ್ನಾಗಿದೆ, ಆನ್ ಸ್ಕ್ರೀನ್ ಚೆನ್ನಾಗಿದೆ, ಮೋಸ್ಟ್ಲಿ ನಿಮ್ಮನ್ನೇ ಪೇರ್ ಮಾಡೋಣ ಅಂದರೆ 100% ವರ್ಕ್ ಮಾಡ್ತೀವಿ. ಬಟ್ ಆ ವರ್ಕ್ ಅನ್ನೋದು ಬರೀ ವರ್ಕಿಗೆ ಮಾತ್ರ ಇಟ್ಕೊತೀವಿ, ಸೀಮಿತವಾಗಿ ಇಟ್ಕೊತೀವಿ. ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಥರನೇ ಇಟ್ಕೊತೀವಿ. ಸೊ ಅದಕ್ಕೆ I think ಅದಕ್ಕೊಂದು ಚಿಕ್ಕದಾಗಿ ಒಂದು ತೆರೆ ಎಳ್ಬಿಟ್ರೆ ಅದು ಒಳ್ಳೆಯದು. ಯಾಕಂದರೆ ಅವ್ರಿಗೂ ಅದಿರಬಾರ್ದು, ಆಮೇಲೆ ಜನಕ್ಕೂ ಪಾಪ ಒಂದು ಹೋಪ್ಸ್ ಕೊಡೋದಾಗಿರ್ಬೋದು, ಆಮೇಲೆ ಸುಮ್ಮನೆ ನಾವೇನೋ ಹೇಳೋದು, ಆಮೇಲೆ ಡಿಸಪಾಯಿಂಟ್ ಆಗೋದು, ಅದು ನಮ್ಮ ಕಡೆಯಿಂದನೂ ತಪ್ಪಾಗುತ್ತೆ. ಸೊ I think ಒಂದು ಒಳ್ಳೆ ರೀತಿಯಲ್ಲಿ I think ಒಂದು ಫ್ರೆಂಡ್ಶಿಪ್ ಅನ್ನೋದು ಒಂದು ಕಂಟಿನ್ಯೂ ಆಗುತ್ತೆ ನಮ್ಮ ಮಧ್ಯದಲ್ಲಿ.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.